Vijaya Yatra. ಒಂದು ಕಡೆ ನಾವು ನಿವಾಸ ಮಾಡಿ ಪೂಜಾ ಮತ್ತು ಪ್ರವಚನಗಳ ಹೇಳುವುದು, ಪ್ರಸಾದ ಕೊಡುವುದು ಒಂದು ವಿಷಯ. ಸನ್ಯಾಸಿಗಳ ಧರ್ಮದಲ್ಲಿ ಪರಮಹಂಸ ಪರಿವ್ರಾಜಕಾಚಾರ್ಯ ಅಂತ ಹೇಳ್ತಾರೆ. ಪರಮಹಂಸರು ವೇದಾಂತ ವಿಚಾರ, ಪರಿವ್ರಾಜಕ ಅಂದರೆ ಪರಿತಃ ವ್ರಜತಿ, ಸಂಚಾರ ಮಾಡಬೇಕು. ಗ್ರಾಮೈಕರಾತ್ರ ಅಂತ ಹೇಳ್ತಾರೆ. ಆ ಕಾಲದಿಂದ, ಶಂಕರಾಚಾರ್ಯ ಕಾಲದಿಂದ ಅಲ್ಲಿ ಅಲ್ಲಿ ಹೋಗಿ ಸಂಚಾರ ಮಾಡುವುದು ಒಂದು ಧರ್ಮ ಇದೆ. ಆ ಥರ ಧರ್ಮ ಪ್ರಚಾರಕ್ಕೋಸ್ಕರವಾಗಿ, ಕ್ಷೇತ್ರ ಸಂದರ್ಶನಕ್ಕೋಸ್ಕರವಾಗಿ ನಾವು ಸಮಯ ಸಮಯದಲ್ಲಿ ಬೇರೆ ಕಡೆ ಬರುವುದು ಇದೆ. ನಮಗೂ ಈ ಅವಕಾಶ ಸಿಕ್ಕಿತ್ತು. ನಾವು ಒಂದು ವರ್ಷ ಮುಂಚೆ ಇಲ್ಲಿಂದ ಕಾಶಿ ಹೋಗಿ ಅಲ್ಲಿ ಮೂರು ತಿಂಗಳು ಅಲ್ಲೇ ಚಾತುರ್ಮಾಸ ಎಲ್ಲ ಮಾಡಿ, ಅಲ್ಲಿ ಯಾರು ಉತ್ತರ ದೇಶದಲ್ಲಿ ಸಂಗೀತ ಮತ್ತು ಸಂಸ್ಕೃತ ವೇದ ಪಂಡಿತರು ಇದ್ದಾರೋ ಅವರ ಹತ್ರ ಮಾತಾಡಿ ಕಲ್ಚರ್ ಎಕ್ಸ್ಚೇಂಜ್, ಆದಾನ ಪ್ರದಾನ, ಅದಕ್ಕೋಸ್ಕರವಾಗಿ ಕೆಲಸ ಮಾಡುವುದು. ಆ ಥರ ಎಲ್ಲೆಲ್ಲಿ ನೆಲ್ಲ ಚೆನ್ನಾಗಿ ಸದ್ವಿಷಯಗಳು ಇದು, ಮಕರಂದ ಸಾರ ಯಾವ ಥರ ಇದು ಹೂವಲ್ಲಿ ಅದು ಎಲ್ಲಿ ಅಲ್ಲಿ ಏನು ಸಾರ ಇದು ಮಕರಂದ ಅದು ಸಂಗ್ರಹ ಮಾಡ್ತಾರೋ, ಸಾರ ಗ್ರಹ ಮಾಡ್ತಾರೋ, ಆ ಥರ ನಾವು ದೇಶಾಟನ ಒಂದು ಮಾಧುಕರ ಅಂತ ನಮ್ಮ ದೊಡ್ಡ ಗುರುಗಳು ಹೇಳಿದ್ದಾರೆ. ದೇಶಾಟನ ಮಾಡುವಾಗ ಆ ಪ್ರದೇಶದಲ್ಲಿ ಏನು ಸದ್ವಿಷಯಗಳು ಇದೆ, ಆಚಾರಗಳು ಇದೆ, ಹಾಂ ಆ ವಿಷಯ ಎಲ್ಲ ನೋಡುವುದಕ್ಕೆ ಒಂದು ಅವಕಾಶ ಸಿಕ್ಕುತ್ತದೆ. ಅವರು ಅವರನ್ನು ನಾವು ಪ್ರೋತ್ಸಾಹನ ಮಾಡುವುದಕ್ಕೆ ಒಂದು ಅವಕಾಶ ಇರುತ್ತದೆ. ಅದಕ್ಕೋಸ್ಕರವಾಗಿ ದೇಶ, ನಮ್ಮ ದೇಶ ಒಂದೇ, ಸಂಸ್ಕೃತಿ ಪರವಾಗಿ ನಮ್ಮ ದೇಶ ಒಂದೇ, ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಒಂದೇ. ಅದಕ್ಕೋಸ್ಕರವಾಗಿ ನಾವು ಕ್ಷೇತ್ರ ದರ್ಶನ ಮಾಡುವುದು ಒಂದು ಉದ್ದೇಶ ಇದೆ ನಮಗೆ. ಇಲ್ಲಿ ಒಂದು ನಾವು Dharmasthala ಮಂಜುನಾಥ ಸ್ವಾಮಿ ದರ್ಶನ ಮಾಡಿದ್ದೀವಿ, ಬೇರೆ ಬೇರೆ ಕಡೆಯಲ್ಲಿ ಉಡುಪಿ ಕೃಷ್ಣರು ದರ್ಶನ ಮಾಡ್ತೀವಿ. ಆ ಥರ ದಿವ್ಯ ಕ್ಷೇತ್ರಗಳನ್ನು ಸಂದರ್ಶನ ಮಾಡುವುದು ಒಂದು ಲಾಭ. ಎರಡನೆಯದು, ಬೇರೆ ಬೇರೆ ಭಾಷಾ ಇದ್ದರೆ ಕೂಡ ಮನಸ್ಸು ವಿಶಾಲವಾಗಿ ಭಕ್ತಿಪರವಾಗಿ ಭಕ್ತಿಪೂರಿತರಾಗಿ ಇಲ್ಲಿ ಈ ಥರ ಚೆನ್ನಾಗಿ ತಾವೆಲ್ಲ ಕೆಲಸ ಮಾಡ್ತೀರಿ. ಅದೆಲ್ಲ ನೋಡುವುದಕ್ಕೆ ಒಂದು ಅವಕಾಶ ನಮಗೂ ಬರ್ತದೆ, ನಮ್ಮ ಹತ್ರ ಮಾತಾಡುವುದಕ್ಕೆ ಇವರಿಗೆ ಅವಕಾಶ ಬರ್ತದೆ. ಅದು ಯಾತ್ರಾ, ಅದು ಪರಿವ್ರಾಜಕ ಅಂತ ಒಂದು ಶಬ್ದ ಇದೆ, ಅದಕ್ಕೋಸ್ಕರವಾಗಿ ಇದು ಮಾಡ್ತೀವಿ. ಇದು ಒಂದು ವಿಷಯ. ಆ ಥರ ಧರ್ಮ ಪ್ರಚಾರದಲ್ಲಿ ನಮ್ಮ ದೇಶದಲ್ಲಿ ವಿಕಾಸ ಆಗುತ್ತದೆ. ಮತ್ತು ಮಾನವ ಜೀವಿತದಲ್ಲಿ ಹಣ ಬೇಕು, ಅದು ಬೇರೆ, ಅಧಿಕಾರ ಬೇಕು, ವಿಷಯ ಬೇರೆ. ಮನುಷ್ಯರು ಮನುಷ್ಯರಾಗಿ ಪ್ರವರ್ತನೆ ಮಾಡಬೇಕು. ಮಾನವರು ದಾನವ ದಾನವರಾಗಬಾರ್ದು, ರಾಕ್ಷಸರಾಗಬಾರ್ದು. ಅದಕ್ಕೋಸ್ಕರವಾಗಿ ಸತ್ಸಂಗ ಇರಬೇಕು. ಪ್ರತಿ ಸಪ್ತಾಹ ಒಂದು ದಿವಸ ಖಂಡಿತರಾಗಿ ನಿಮ್ಮ ಮನೆಯ ಸಮೀಪದಲ್ಲಿ ಏನು ದೇವಸ್ಥಾನ ಇದೋ ಅಲ್ಲಿ ಹೋಗಿ ನಮಸ್ಕಾರ ಮಾಡಬೇಕು. ತಿಲಕಧಾರಣ ಇರಬೇಕು. ನಾಮ ಸಂಕೀರ್ತನ, ಶಿವ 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 ನಾರಾಯಣ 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 ಸ್ವಾಮಿಯೇ ಶರಣಮಯ್ಯಪ್ಪ, ಆ ಥರ ಭಗವಂತನ ನಾಮ ಜಪ ನಾವು ಹತ್ತು ನಿಮಿಷ ಪ್ರತಿದಿನ ಮಾಡಬೇಕು.
ಇದು ಹಸು ಇದು, ಅದಕ್ಕೋಸ್ಕರವಾಗಿ ಗೋ ಸಂರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಇದು ಪಚ್ಚಿಗೆ, ಇದು ಗೋಗ್ರಾಸ ಕೊಡುವುದು ದೊಡ್ಡ ವಿಶೇಷ, ಅದು ಪುಣ್ಯ. ಆ ಥರ ಅಶ್ವತ್ಥ ಪ್ರದಕ್ಷಿಣೆ ಮಾಡುವುದು ಸೋಮವಾರ ಅಮಾವಾಸ್ಯ ದಿವಸ, ಸೋಮವಾರ ಅಮಾವಾಸ್ಯ ಎರಡು ಸೇರಿ ಬರುವ ಆ ದಿವಸದಲ್ಲಿ ಅಶ್ವತ್ಥ ಪ್ರದಕ್ಷಿಣೆ ಮಾಡುವುದು ದೊಡ್ಡ ವಿಶೇಷ. ದೀಪ ಪೂಜೆ ಮಾಡುವುದು, ಅದು ಮನಕ್ಕೆ ಮುಂಚೆ ರಂಗೋಲಿ ಅದು ಅದು ಮಾಡುವುದು ಕೂಡ ವಿಶೇಷ. ಆ ಥರ ನಮ್ಮ ಸಂಸ್ಕೃತಿ, ನಮ್ಮ ಭಾಷಾ, ನಮ್ಮ ಭೂಷ, ನಮ್ಮ ಭಕ್ತಿ, ನಮ್ಮ ಭಗವಂತರು, ನಮ್ಮ ಭಾಗವತ, ನಮ್ಮ ಭೋಜನ, ನಮ್ಮ ಭಾರತೀಯ ಅಲಂಕಾರ, ಇದೆಲ್ಲ ಇಟ್ಕೊಂಡು ಸೈನ್ಸಲ್ಲಿ ನಾವು ನೂತನರಾಗಿ ಇರಬೇಕು, ಅಪ್ಡೇಟ್ ಅದು ಇರಬೇಕು. ವಿದೇಶ ವಿಜ್ಞಾನ ಅಂತಾರೆ, ನಮ್ಮ ದೇಶದಲ್ಲಿ ವಿಜ್ಞಾನ ಬರಬೇಕು, ಇಂಡಿಜಿನಿಯಸ್ ಇರಬೇಕು. ಏನೋ ನಾವು ತಯಾರು ಮಾಡ್ತಾ ಇದ್ದೀವಿ, ಅದು ಈ ಸಮಯಕ್ಕೆ ಎಷ್ಟು ಅವಶ್ಯಕತೆ ಇದೋ ಆ ವಿಷಯದಲ್ಲಿ ವಿದೇಶದಂತೆ ನಾವು ಎಲ್ಲ ನೋಡಿಕೊಂಡು ನಾವೇ ಇಲ್ಲೇ ತಯಾರು ಮಾಡಬೇಕು. ಸ್ವದೇಶ ಸಂಸ್ಕೃತಿ ನಮ್ಮ ಭಾರತದಲ್ಲಿ ನಮ್ಮ ಕುಟುಂಬ ವ್ಯವಸ್ಥೆ ಇದೆ. ಇದು ಒಂದು ದೊಡ್ಡ ಮ್ಯಾನೇಜ್ಮೆಂಟು, ನಮ್ಮ ಭಾರತೀಯ ಕುಟುಂಬ ವ್ಯವಸ್ಥೆ ದೊಡ್ಡ ಮ್ಯಾನೇಜ್ಮೆಂಟ್ ಅದು. ಕ್ಷಮ ಇದೆ, ದಯಾ ಇದೆ, ಸ್ನೇಹ ಇದೆ, ಜವಾಬ್ದಾರಿ ಇದೆ, ಎಲ್ಲ ಸೇರಿ ದೊಡ್ಡ ಮ್ಯಾನೇಜ್ಮೆಂಟುಗೆ ಉದಾಹರಣೆ ಇದು. ಆ ಥರ ಕುಟುಂಬ ವ್ಯವಸ್ಥೆಯನ್ನು ನಾವು ಸಂರಕ್ಷಣೆ ಮಾಡಬೇಕು. ಚೈತ್ರ ಮಾಸದಿಂದ ಫಾಲ್ಗುಣ ಮಾಸವರೆಗೆ ಏನೇನು ವ್ರತ ಉತ್ಸವಗಳೆಲ್ಲ ಬರ್ತದೋ ಅದೆಲ್ಲ ಸಣ್ಣ ಮಕ್ಕಳಿಗೆ ಇದೆಲ್ಲ ಹೇಳಿ ಪಂಚಾಂಗ, ಆಯುರ್ವೇದ, ಸಂಗೀತ, ಶಾಸ್ತ್ರೀಯ ಸಂಗೀತ, ವಾಸ್ತು, ಚರಿತ್ರ, ನೀತಿಶಾಸ್ತ್ರ ಇದೆಲ್ಲ ಹೇಳಿ ಭಾರತೀಯ ವಿಶ್ವಾಸ, ಭಾರತೀಯ ವಿಜ್ಞಾನ, ಭಾರತೀಯ ವಿಕಾಸ, ಅದಕ್ಕೋಸ್ಕರವಾಗಿ ನಾವು ಕೆಲಸ ಮಾಡಬೇಕು. ಆ ವಿಷಯದಲ್ಲಿ ಒಂದು ಗ್ಯಾಪ್ ಇದೆ, ಒಂದು ದೂರ ಇದೆ, ಅದನ್ನು ಸರಿ ಮಾಡಬೇಕು. ಅದಕ್ಕೋಸ್ಕರವಾಗಿ ನಾವು ನಮ್ಮ ಭಾರತೀಯ ಕಲಾ ಏನು ಉಂಟು ಅದೆಲ್ಲ ಪ್ರಚಾರ ಮಾಡುವುದಕ್ಕೆ ನಾವು ಪ್ರಾಮುಖ್ಯತೆ ಕೊಡ್ತೀವಿ. ಇಲ್ಲಿ ಕೂಡ ನಾವು ಹೇಳಿದ್ದೀವಿ, ಸಂಸ್ಕೃತಿ ಪಾಠಶಾಲಾ ಅಂತ ಒಂದು ಪ್ರೋಗ್ರಾಮು ರಜಾ ದಿವಸದಲ್ಲಿ ಶನಿ ಮತ್ತು ರವಿವಾರ ಯಾರಿಗೆಲ್ಲ ಅವಕಾಶ ಈ ಸ್ಕೂಲಲ್ಲಿ ಯಾ ಈ ಸ್ಕೂಲಲ್ಲಿ ಈ ಪಾಠ್ಯಕ್ರಮಗಳು ಇಲ್ಲವೋ ಅವರೆಲ್ಲರೂ ಕೂಡ ಈ ರಾಮಾಯಣ, ಭಾಗವತ, ಯಾರು ವಿಶ್ವಾಮಿತ್ರರು ಯಾರು, ನಾರದ ಮಹರ್ಷಿ ಯಾರು, ದುರ್ವಾಸರು ಯಾರು, ಅಗಸ್ತ್ಯರು ಯಾರು, ಇದೆಲ್ಲ ಅಗಸ್ತ್ಯರಿಗೆ ಈ ಕಾವೇರಿಗೆ ಏನು ಸಂಬಂಧ, ಇದೆಲ್ಲ ಚರಿತ್ರೆ ಎಲ್ಲ ಹೇಳಬೇಕು. ಕಾವೇರಿ ಈ ನಾವು ಇದೆಲ್ಲ ನಾವು ಹೇಳ್ತೀವಿ, ಅದಕ್ಕೆ ಪುರಾಣ ಚರಿತ್ರೆ ಏನು ಇದೆಲ್ಲ ಹೇಳಿ ನಾವು ಆ ಥರ ಆಧ್ಯಾತ್ಮಿಕ ಸಂಬಂಧ ನಮ್ಮ ದೇಶದಲ್ಲಿ ಇದೆ. ಭಗವಂತರೇ ಮನುಷ್ಯರಾಗಿ ಅವತಾರ ಮಾಡಿ ಸಂಚಾರ ಮಾಡಿದ ಭೂಮಿ ಇದು ಭಾರತ ಭೂಮಿ. ಈ ಈ ಗೌರವವನ್ನು ಗೌರವ ಮತ್ತು ನಮ್ಮ ಅದ್ಭುತ ಚರಿತ್ರವನ್ನು ನಾವು ಪ್ರಚಾರ ಮಾಡಬೇಕು.
ಆ ಗೌರವ ಪ್ರಚಾರ ಮಾಡಿದಾಗ ರೌರವ ಕಷ್ಟ ಇಲ್ಲಿ ಬರುವುದಕ್ಕಿಲ್ಲ. ಆ ಥರ ನಮ್ಮ ದೇಶದಲ್ಲಿ ನಮ್ಮ ಕಲಾ ಸಾಹಿತ್ಯ, ಮಾತೃಭಾಷೆ ಏನೇನು ಉಂಟು, ತುಳು, ಕನ್ನಡ, ಇದು ಮರಾಠಿ, ಏನು ಕ ಮಲಯಾಳಂ, ಆ ಥರ ಏನೇನು ಭಾಷೆಗಳಿದ್ದು ಅದು ಕೂಡ ನಾವು ಸಂರಕ್ಷಣೆ ಮಾಡಬೇಕು. ವ್ಯಾಪಾರಕ್ಕೋಸ್ಕರವಾಗಿ, ವಿದೇಶ ಸಂಬಂಧ ವಿದೇಶ ಸಂಬಂಧಕ್ಕೋಸ್ಕರವಾಗಿ ಅಂಗ್ಲಿ ಇಂಗ್ಲೀಷ್ ಬೇಕು ನಮಗೆ. ಮತ್ತು ಮನೆಯಲ್ಲಿ ಮಾತಾಡುವುದಕ್ಕೆ ಇಂಗ್ಲೀಷ್ ಅವಶ್ಯಕತೆ ಇಲ್ಲ. ಇಲ್ಲಿ ನಮ್ಮ ಭಾಷಾವನ್ನು ನಾವು ಸಂರಕ್ಷಣೆ ಮಾಡಿ ಅಕ್ಷರಾಭ್ಯಾಸ ಮಾಡುವುದು. ಇವರು ಯುವತೆ ಯಾರೋ ಅರವತ್ತು ಎಪ್ಪತ್ತು ವಯಸ್ಸು ಅವರು ಮನೆ ದೇವಸ್ಥಾನಗಳಿಗೆ ಬರುವುದು ವಿಷಯ ಬೇರೆ. ಸಣ್ಣ ವಯಸ್ಸು ಹುಡುಗರು ಅವರು ದೇವಸ್ಥಾನಗಳಿಗೆ ಬರಬೇಕು. ಅದಕ್ಕೆ ನಾವು ಕಂಚಿಕಾಮಕೋಟಿ ಯುವತೀರ್ಥಯಾತ್ರಿ ಸಂಘ ಅಂತ ಒಂದು ಮಾಡಿದ್ವಿ. ಆ ಥರ ಸಣ್ಣ ವಯಸ್ಸವರು ಎಲ್ಲ ಯುವಕ ಯುವತಿ ಇವರು ಯುವಜನತೆ ಮಠ ಮತ್ತು ಮಂದಿರ ಅಲ್ಲಿ ಹೋಗಿ ಸೇವಾ ಕಾರ್ಯಕ್ರಮ ಎಲ್ಲ ಮಾಡಿ ಪುಣ್ಯಾರ್ಜನ ಮಾಡಬೇಕು. ನಾವು ಪೈ ರೂಪಿ ರೂಪೀಸು ಅದೆಲ್ಲ ಆರ್ಜನ ಮಾಡ್ತೀವಿ, ವಾಹನ ವಸ್ತು ಕನಕ ಎಲ್ಲ ಮಾಡ್ತೀವಿ. ಆ ಥರ ಪುಣ್ಯ ಮಾಡುವುದಕ್ಕೆ ಈ ಥರ ಸೇವಾ ಕಾರ್ಯಕ್ರಮಗಳೆಲ್ಲ ಮಾಡಿ ನಮ್ಮ ಧರ್ಮ ಪ್ರಚಾರ, ಧರ್ಮ ವಿಜ್ಞಾನ ಎಲ್ಲ ಮಾಡುವುದಕ್ಕೆ Dharmasthala ದಿಂದ ಒಂದು ಜಾಗೃತಿ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಮಾಡಿ ಮಾಡಿ ಇವರದ ಸೇವಾ, ಇವರು dr veerendra heggade ಅವರದ ಸೇವಾ ಈ ಥರ ಆಗಾಮಿ ಸಮಯದಲ್ಲಿ ಕೂಡ ಚೆನ್ನಾಗಿ ವಿಸ್ತಾರ ಆಗಿ ನಡಬೇ ನಡೆಯಬೇಕು. ಅದಕ್ಕೂ ನಾವು ಇಲ್ಲಿ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ. ಮಂಜುನಾಥ ಸ್ವಾಮಿ ಮತ್ತು ನಮ್ಮ ಆರಾಧ್ಯ ದೇವತಾ ಕಂಚಿ ಕಾಮಾಕ್ಷಿ ತಾಯಿಯವರನ್ನು ಪ್ರಾರ್ಥನೆ ಮಾಡ್ತೀವಿ. ಹರ ಹರ ಶಂಕರ, ಜಯ ಜಯ ಶಂಕರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.